ಗಿರಿಶಣ್ಣ ಏನು ಮಾಡ್ತಾ ಇದ್ದೀರಾ ಅಡಿಕೆ ಸೊಸಿಗಳಿಗೆ ಗೊಬ್ಬರ ಹಾಕ್ತಾ ಇದ್ದೀನಿ ಅಡಿಕೆ ಸೊಸಿ ಏನು ನಾಟಿ ಮಾಡಕ್ಕೆ ಆ ನಾಟಿ ಮಾಡಿ ಪ್ಯಾಕೆಟ್ ಮಾಡಿದ್ದೀನಿ ಹೌದಾ ನೀವೇ ಮಾಯರ್ ಇರಲಿ ಅಂತ ಕೋಕೋ ಪಿಟ್ ನೀವೆ ಮತ್ತೆ ಸಗಣಿದು ಅಣಗಿರ್ತಕ್ಕಂಥ ಮಾಡಿ ಹಾಕ್ತಾ ಇದು ನೀವೇ ಪ್ಯಾಕೆಟ್ ಮಾಡಿದ ನೀವೇನಾ ನಾವೇ ಪ್ಯಾಕ್ ಮಾಡಿ ಅಂದರೆ ಬಿತ್ತನೆ

ಪ್ರೊಸೀಜರ್ ಏನಿಲ್ಲ ಮೊಳಕೆನ ಮಾಮೂಲಿ ಕಾಯಿನ ನಮ್ಮ ಸ್ನೇಹಿತರ ತೋಟದಲ್ಲಿ ತಗೊಂಬಂದಿದ್ದೋ ಹಳೆಯ ತೋಟ ಅದು ಅಲ್ಲಿಂದ ತಂದು ನೋಡಿ ಈ ತರ ಗುಡಾನ್ ಬಾಕ್ಸ್ಗೆ ಹ್ಮ್ ಹ್ಮ್ ಸ್ವಲ್ಪ ಮಣ್ಣೆಲ್ಲ ಹಾಕ್ಬಿಟ್ಟು ಈ ತರ ಮಾಡಿದ್ದೋ ಹೋಟ್ಲ್ ಹಾಕಿದೀವಿ ಇದೇ ಕಿತ್ ಕಿತ್ತು ಪ್ಯಾಕೆಟ್ ಮಾಡೋದು ನೋಡಿ ಇಲ್ಲಿ ಗುಡಾನ್ ಬಾಕ್ಸ್ಗೆ ಈ ತರ ಹಾಕಿದ್ದೋ ಹ್ಞೂ ನೋಡಿ ಇಲ್ಲಿ ಅಲ್ಲಿದ್ದಿದ್ದೆ ತಗ್ದು ನಟ್ಟಿದೀವಿ ನಾಷ್ಟ ತೆಗ್ದು ನೋಡ್ಬೇಕು ಅದು ಅಲ್ಲಿಂದ ಕಿತ್ಕೊಂಡು ಅಂದ್ರೆ ಎಷ್ಟು ಎಷ್ಟು ಬಿತ್ತನೆ ಹಾಕಿದ್ರಿ ಫುಲ್ ಎಲ್ಲ ಬಿತ್ತನೆ ಬಂತಾ ಒಂದು ಐನೂರು ಐನೂರ ಐವತ್ತ ಐನೂರ ಅರವತ್ತು ಇತ್ತು ಐನೂರ ಅರವತ್ತರಲ್ಲೂ ಒಂದ್ ಐವತ್ತು ಹೋಗಿದೆ ಒಂದ್ ಐನೂರು ಬಂದಾವೆ ಐನೂರ್ ಬಂದಿದೆ ಹಾ ಹಾ ಈಗ ಹೊರಗಡೆ ತಂತು ಮಾಡ್ತೀನಿ ಅಂದ್ರೆ ಏನ್ ಕಾಸ್ಟ್ ಬೀಳ್ತದೆ ಇಪ್ಪತ್ತೈದ್ ಮೂವತ್ತು ರೂಪಾಯಿ ಅಂತ ಹೇಳ್ತಾರೆ ಒಂದು ಮಾರ್ಕೆ ಸೊಸಿಗೆ ಒಂದು ಸೊಸಿಗೆ ಒಂದು ಸೊಸಿಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಹೇಳ್ತಾರೆ ಮತ್ತೆ ಅವರು ಯಾವ ತರ ಸೀಡ್ ಹಾಕಿರ್ತಾರೋ ಗೊತ್ತಿರೋದಿಲ್ಲ ಇದಾದ್ರೆ ನಮ್ದು ಗೊತ್ತಿರೋ ಮರಗಳದ್ದು ತಂದ್ರೆ ಮತ್ತೆ ನಮ್ಮವೇ ದರಲ್ ಬೆಳೆದಿರ್ತದೆ ನಮ್ಮ ಮಣ್ಣು ನಮ್ಮ ತೋಟಕ್ಕೆ ಒಂದು ಕಳಿಸ್ತೇವೆ ಅಂದ್ರೆ ನಾವು ಇಂಡಿವಿಜುವಲ್ ಆಗಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ ಬಿತ್ತನೆಗೆಲ್ಲ ಸಮಯ ಕೊಟ್ರೆ ನಮ್ಗೆ ಈಗ ಈಗ ಡಿಸೆಂಬರ್ ಅಲ್ಲಿ ಹಟ್ಟಿದ್ ನಾನು ಇವಾಗ ಮೂರ್ ತಿಂಗಳಿಗೆ ಬಂದಿದೆ ಮೂರ್ ತಿಂಗಳಿಗೆ ಪ್ಯಾಕೆಟ್ ಹಾಕಿದೀನಿ ನೆಕ್ಸ್ಟ್ ಇಯರ್ ಜೂನ್ ಗೆ ಓ ನೆಕ್ಸ್ಟ್ ಇಯರ್ ಒನ್ ಇಯರ್ ಬಿಡ್ಬೇಕಿಲ್ಲಿ ಒನ್ ಇಯರ್ ಗೆ ಎಲ್ಲ ರೆಡಿ ಆಗುತ್ತೆ ನಮ್ ತೋಟಕ್ಕೆ ಅಲ್ವಾ ನಮ್ ತೋಟಕ್ಕೆ ನಾವು ಮುನ್ನಡ್ಸ್ಕೊಂಡ್ರೆ ಚೆನ್ನಾಗಿರ್ತದೆ ಅವ್ರು ಏನೇ ಹಾಕಿರ್ತಾರೋ ಯಾವ ತರ ಬೀಜ ಹಾಕಿರ್ತಾರೋ ಗೊತ್ತಿರೋದಿಲ್ಲ ಇದಾರೆ ನಮ್ದು ಓನ್ ಅಂದ್ರೆ ನಾವೇನ್ ಗಿಡ ಅನ್ನೋ ನಮ್ಗೆ ಗೊತ್ತಿರುತ್ತದೆ ಅದೇ ಅದೇ ಒಳ್ಳೆ ತಳಿ ಚಾಯ್ಸ್ ಮಾಡಿ ಬೀಜ ಚಾಯ್ಸ್ ಮಾಡಿ ಹಾಕಿದ್ರೆ ಚೆನ್ನಾಗಿ ಸಸಿ ಬರುತ್ತದೆ ತೋಟಕ್ಕೆ ಆ ಹೊಂದ್ಕೊಡುತ್ತೆ ಮಾಡ್ತಾ ಇದ್ದೀವಿ ಈಗ ಮೊನ್ನೆ ಒಂದು ಡೇಸ್ ಆಯ್ತು ಮಾಡಿ ಹೌದಾ ಇವಾಗ ಅದಕ್ಕೆ ಸ್ವಲ್ಪ ಮಣ್ಣು ಮಾತ್ರ ಹಾಕಿದೀವಿ ಅದನ್ನ ಈಗ ಗೊಬ್ಬರ ಹಾಕಬೇಕು ಗೊಬ್ಬರ ಅಂದ್ರೆ ಈಗ ಏನಂದ್ರೆ ಈಗ ಮಾಯಸ್ಚರ್ ಕಂಟೆಂಟ್ ಇರ್ಲಿ ಅಂತ ಪ್ಯಾಕೆಟ್ ಮಾಡಿದೀವಲ್ಲ ಮಾಡಿದ್ಯವಲ್ಲ ಬರಿ ಮಣ್ಣಿದೀವಿ ಮಣ್ಣು ಅಂದ್ರೆ ಡೈರೆಕ್ಟ್ ಕೊಟ್ಟಿಲ್ಲ ಈ ತರ ವಾದ್ರಿಲಿ ಒಂದ್ರಿಸಿ ಈ ಕಲ್ಲು ಬಣ್ಣ ತೆಗೆದ್ಬಿಟ್ಟು ಬರೀ ಮಣ್ಣು ಹಾಕಿರೋದು ಈಗ ತಿಪ್ಪೆ ಗೊಬ್ಬರ ಮತ್ತೆ ಕೋಕೋಫಿಟ್ಟು ಸಗಣಿ ಚೆನ್ನಾಗಿ ಒಣಗಿರ್ತಕ್ಕಂತ ಸಣಿ ನೀಟಾಗಿ ಒಣಸ್ಕೋ ಇದ್ಬಿಟ್ಟು ಜಾಲಿಸಿದಿನಿ ಮತ್ತೆ ಕೋಕೋಪಿಟ್ಟು ಕೋಕೋಪಿಟ್ಟು ತೇವಾಂಶ ಇರ್ಲಿ ಒಣಗ್ದಂಗೆ ಅಂತ ಇವೆರಡು ಮಿಕ್ಸ್ ಮಾಡ್ಬಿಟ್ಟು ಒಂದಿಶ್ ಹಾಕ್ತೀನಿ ಇವಾಗ ಇದು ಚೆನ್ನಾಗಿರ್ಲಿ ಅಂತ ನೀವೇ ಆರಾಮಾಗಿ ಮಾಡ್ಕೊಂಡು ಎಲ್ಲಾನು ದುಡ್ಡು ಉಳಿಸ್ತಾ ಇದ್ದೀರಾ ಆರೋಗ್ಯವಾಗಿ ಆ ಸಸಿ ನಮ್ಗೆ ನಮ್ ತೋಟದಲ್ಲಿ ನಾವು ಬೆಳಸ್ಕೊಳ್ಳೋದು ಉಳಿತದೆ ಇರ್ತದೆ ನಾವೇ ಮಾಡ್ಕೊಂಡಿದ್ದು ಅನ್ನೋದು ಉಳಿತದೆ ಆರೋಗ್ಯ ಮನುಷ್ಯಗೂ ಇರ್ತದೆ ಕೆಲಸ ಮಾಡಿದ್ರೆ ಇನ್ನ ನಮ್ ಸೊಸೆ ಅನ್ನೋದು ಪ್ರೀತಿನೂ ಇರ್ತದೆ ಹೌದು ಈಗ ಸರಿ ಎಲ್ಲಾ ನರ್ಸರಿಲ್ಲ ದುಡ್ಡು ಕೊಡ್ತಂದ್ರೆ ಅವ್ರು ಯಾವ ತರ ಹಾಕಿರ್ತಾರೋ ಏನೋ ಒಂದು ಗೊತ್ತಿರೋದಿಲ್ಲ ಹಾಗಾಗಿ ಈಗ ನೋಡೋಣ ಈಗ ನಮ್ಗೆ ಒಂದು ಈಗ ನಮ್ಗೆ

ಹ್ಮ್ ತುಂಬಾ ಚೆನ್ನಾಗಿದೆ ಬಿಸ್ಲು ಬರ್ದಂಗೆ ಮೇಲ್ಗಡೆ ತರಕಾರಿ ಗಿಡ ಹಾಕಿದೆ ಹೋ ಈ ತರಕಾರಿ ಗಿಡಕ್ಕೆ ಆಲ್ಟ್ರೇಶನ್ ಮಾಡ್ಬಿಟ್ರಿ ತುಂಬಾ ಚೆನ್ನಾಗಿದೆ ಬರೋ ಹಾಕೊಳ್ಳೋದು ಈಗ ಬಾಟ್ರು ಕೊಬ್ಬರ ಎಷ್ಟೆಷ್ಟ್ ಹಾಕ್ಬೇಕು ಏನಿಲ್ಲ ಅದೇನ್ ಇಷ್ಟೇ ಹಾಕ್ಬೇಕು ಅಷ್ಟೇ ಹಾಕ್ಬೇಕು ಏನಿಲ್ಲ ಅದೇನೋ ಆರ್ಗ್ಯಾನಿಕ್ ಅಲ್ವಾ ಹಾಗಾಗಿ ಅರ್ಧ ಅರ್ಧ ಪ್ಯಾಕ್ ಮಣ್ಣು ಹಾಕಿದೀನಿ ಹಾಕಿಲ್ಲ ಒಂದಿಷ್ಟು ಇಷ್ಟ ಹಂಗೆ ತೇವಾಂಶ ಇಟ್ಕೊಳ್ಳಿ ಅನ್ನೋ ಕೋಸ್ ಒಂದಿಷ್ಟು ಹಾಕೋದ್ ಸಿಂಪಲ್ ಆಗಿ ಸಿಂಪಲ್ ಆಗಿ ಹ್ಮ್ ಹ್ಮ್ ತುಂಬಾ ಓವರ್ ಹಾಕ್ಬಾರ್ದು ನೋಡಿ ಈ ಚೆನ್ನಾಗಿ ಬರುತ್ತೆ ಗೊಬ್ಬರದ ಅಂಶ ಇರ್ತದಲ್ಲ ಇರ್ತದೆ ಅದಕ್ಕೆ ನೀಟಾಗಿ ಬರುತ್ತೆ ಮಾಮೂಲಿ ಒಂದೊಂದು ಇಪ್ಪಡಿ ಸಣ್ಣದು ಅಷ್ಟೇ ಇಷ್ಟು ಅಂತ ಏನಿಲ್ಲ ಹಾಕ್ಬೋದು ಒಂದ್ ಲೆಕ್ಕಾಚಾರಕ್ಕೆ ಅಂದ್ರೆ ತಿಪ್ಪೆ ಮೇಲೆ ನೆಟ್ಟಂಗ ಹಾಕ್ಬಾರ್ದು ಹೌದೌದು ಒಂದ್ ಲೆಕ್ಕಾಚಾರಕ್ಕೆ ಹಾಕ್ಬೇಕು